ಹಾಯ್ ಗೈಸ್, ನಮಸ್ತೆ, welcome to my channel Techbro Kannada. ನಾನು ನಿಮ್ಮ ಸಂದೀಪ್ ಶೆಟ್ಟಿ. ರೀಸೆಂಟ್ ಆಗಿ ನಾವೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ವಿ. DeoDap ಇಂದ ಒಂದು ಸಾವಿರ ರೂಪಾಯಿಗೆ ಒಂದು ಸ್ವಲ್ಪ ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ವಿ. ಆ ವಿಡಿಯೋಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಸಾವಿರ ರೂಪಾಯಿಗೆ ತರಿಸಿಲ್ಲ, ಎರಡು ಸಾವಿರ ರೂಪಾಯಿಗೆ ತರಿಸಿದ್ದೀನಿ. ಎರಡು ಸಾವಿರ ರೂಪಾಯಿಗೆ ನನಗೆ ಇಷ್ಟು ಪ್ರಾಡಕ್ಟ್ಸ್ ಆದರೆ ಬಂದಿದೆ. ಈ ಸಲನೂ ಕೂಡ ನಾನು ಸೆಲೆಕ್ಟ್ ಮಾಡಿ ತರಿಸಿದ್ದೀನಿ. ನಿಮಗೆ DeoDap ಅಲ್ಲಿ ತುಂಬಾ ಪ್ರಾಡಕ್ಟ್ಸ್ ಇರುತ್ತೆ, ಎಲ್ಲನೂ ಕೂಡ ತರಿಸ್ಕೊಳೋದಕ್ಕಾದ್ರೆ ಹೋಗ್ಬಿಡಿ. ನಿಮಗೆ ಯಾವ್ದ್ಯಾವ್ದು ಯೂಸ್ ಆಗುತ್ತೋ ಅದನ್ನ ಮಾತ್ರ ತರಿಸ್ಕೊಳ್ಳಿ, ಅವಾಗ ನಿಮಗೂ ಕೂಡ ಯೂಸ್ ಆಗುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ಬೋದು. DeoDap ಬಗ್ಗೆ ಈಗಾಗಲೇ ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿಲ್ಲ ಅನ್ನೋರಿಗೆ ಹೇಳ್ತೀನಿ. ಅಮೆಝಾನ್, ಫ್ಲಿಪ್ಕಾರ್ಟ್, ಮಿಂತ್ರಾ ಈ ರೀತಿಯಾಗಿ ನಮಗೆ ತುಂಬಾ ವೆಬ್ಸೈಟ್ಸ್ ಇರುತ್ತೆ. ಈ ಒಂದು ವೆಬ್ಸೈಟ್ಸ್ ಅಲ್ಲಿ ಏನಂದ್ರೆ ನೀವೇನಾದ್ರೂ ಒಂದು ಪ್ರಾಡಕ್ಟ್ ನ ತಗೋಬೇಕು ಅಂದ್ರೆ ಕಮಿಷನ್ ಕೊಡಬೇಕಾಗುತ್ತೆ, ಕಂಪ್ನಿಗೆ ಕಮಿಷನ್ ಇರುತ್ತೆ. ಅವಾಗ ನಿಮಗೆ ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ. ಇನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇವಾಗ ನಾನೊಂದು ಪೆನ್ಸಿಲ್ ತಗೋಬೇಕು ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲಿ ಹತ್ತು ರೂಪಾಯಿ ಆದ್ರೆ DeoDap ಅಲ್ಲಿ ನನಗೆ ಎರಡು ರೂಪಾಯಿಗೆ ಸಿಗುತ್ತೆ. ಅಂದ್ರೆ ಅಷ್ಟು ಕಮ್ಮಿ ಪ್ರೈಸ್ ಅಲ್ಲಿ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಇನ್ನ ಒಂದ್ ಸ್ವಲ್ಪ ಪ್ರಾಡಕ್ಟ್ಸ್ ನ ತರಿಸಿದೀನಿ. ಈ ಬಾಕ್ಸ್ ಅಲ್ಲಿ ಇರೋ ಪ್ರಾಡಕ್ಟ್ಸ್ ಎಲ್ಲಾನು ಕೂಡ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಕೂಡ ಯೂಸ್ ಆಗುತ್ತೆ. ನಾನು ಅನ್ಬಾಕ್ಸ್ ಮಾಡಿ ಇದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬಾ ಕಮ್ಮಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂತಿದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೊಂದು ಬೂಸ್ಟ್ ಇರುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಆದ್ರೆ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಇನ್ನ ಒಂದ್ಸಲ ಹೇಳ್ತಾ ಇದ್ದೀನಿ, DeoDap ಇಂದ ನೀವೇನಾದ್ರೂ ತರಿಸ್ಕೊಂತೀರಾ ಅಂದ್ರೆ ಫಸ್ಟ್ ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಏನೇನೆಲ್ಲ ಪ್ರಾಡಕ್ಟ್ ಬೇಕು, ನಿಮ್ಮ ಮನೆಗೆ ಏನೇನೆಲ್ಲ ಯೂಸ್ ಆಗುತ್ತೆ, ಅದನ್ನೆಲ್ಲಾನು ಕೂಡ ಒಂದ್ಸಲ ಚೆಕ್ ಮಾಡ್ಕೊಂಡಿದ್ದಾದ್ಮೇಲೆ ಆ ಒಂದು ಪ್ರಾಡಕ್ಟ್ಸ್ ನ ತರಿಸ್ಕೊಳ್ಳಿ. ರೀಸನ್ ಏನು ಅಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಕಮ್ಮಿ ಪ್ರೈಸಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಪರ್ಚೇಸ್ ಮಾಡ್ತಿದ್ದೀರಾ. ಆ ರೀತಿಯಾಗಿ ಮಾಡೋದಕ್ಕಾದ್ರೆ ಹೋಗ್ಬೇಡಿ. ನಿಮಗೆ ಏನ್ ಯೂಸ್ ಆಗುತ್ತೋ ಅದನ್ನ ತರಿಸ್ಕೊಳ್ಳಿ, ಅವಾಗ ನಿಮಗೂ ಕೂಡ ಯೂಸ್ ಆಗುತ್ತೆ, ದುಡ್ಡು ಕೂಡ ವೇಸ್ಟ್ ಆಗೋದಿಲ್ಲ. ಇವತ್ತು ನಾನು ಏನೇನು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಇಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಈ ಬಾಕ್ಸ್ನ ಫಸ್ಟ್ ನಾನು ಕೆಳಗಿಟ್ಬಿಡ್ತೀನಿ, ಮೇಲಿತ್ತು ಅಂದ್ರೆ ನಿಮಗೂ ತೊಂದರೆ, ಆಮೇಲೆ ಇಲ್ಲಿ ನಾನು ತೋರಿಸ್ಬೇಕಂದ್ರೂ ಕೂಡ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಒಂದೊಂದೇ ನಾನು ಏನೇನು ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಬಾಕ್ಸ್ ಓಪನ್ ಮಾಡೋಣಂತೆ. ಸೊ ಫಸ್ಟ್ ಬಂದ್ಬಿಟ್ಟು ಮಲ್ಟಿ ಫಂಕ್ಷನಲ್ ಫ್ಯಾನ್, ಇದು ಫೋಲ್ಡಿಂಗ್ ಫ್ಯಾನ್ ಅಂತಾನೆ ಹೇಳ್ಬೋದು. ಈ ಫ್ಯಾನ್ ನನಗೆ ತುಂಬಾನೇ ಇಷ್ಟ ಆಗಿದೆ. ರೀಸನ್ ಏನು ಅಂದ್ರೆ ಇದು ನಿಮಗೆ ಮಲ್ಟಿ ಫಂಕ್ಷನ್ ಆಗಿ ವರ್ಕ್ ಆಗುತ್ತೆ. ಆಫೀಸಲ್ಲಿ ವರ್ಕ್ ಮಾಡ್ತಾ ಇರೋರಿಗೆ, ಹಾಗೆ ಬಂದ್ಬಿಟ್ಟು ಕಿಚನ್ ಅಲ್ಲಿ ಯಾರಾದ್ರೂ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ಈ ಫ್ಯಾನ್ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮಲ್ಟಿ ಪರ್ಪಸ್ ಆಗಿ ಯೂಸ್ ಆಗುತ್ತೆ. ಈ ಒಂದು ಫ್ಯಾನ್ ಯಾವ ರೀತಿ ಇದೆ, ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಫ್ಯಾನ್ ನೋಡೋದಕ್ಕೆ ಈ ರೀತಿಯಾಗಿ ಇರುತ್ತೆ. ಫ್ಯಾನ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಳ್ಳೆ ಪ್ಲಾಸ್ಟಿಕ್ ನ ಇವರು ಯೂಸ್ ಮಾಡಿದ್ದಾರೆ. ತುಂಬಾನೇ ಲೈಟ್ ವೇಟ್ ಇದೆ. ನಾನು ಒಂದು ಸ್ವಲ್ಪನಾದ್ರೂ ವೆಯ್ಟ್ ಇರುತ್ತೆ ಅನ್ಕೊಂಡೆ, ಆದ್ರೆ ಸಖತ್ ಲೈಟ್ ವೇಟ್ ಇದೆ ಅಂತಾನೆ ಹೇಳ್ಬೋದು. ಆರಾಮಾಗಿ ನೀವು ಕ್ಯಾರಿ ಮಾಡ್ಬೋದು. ಇದನ್ನ ಈ ರೀತಿಯಾಗಿ ಇಟ್ಕೊಂಡಿಗೆ ಮೇಲ್ ಮಾಡಿದೀರಾ ಅಂದ್ರೆ ನಿಮಗೆ ಕಂಪ್ಲೀಟ್ ಫ್ಯಾನ್ ಆದ್ರೆ ಓಪನ್ ಆಗುತ್ತೆ. ನಿಮಗೆ ಫ್ಯಾನ್ ಸೈಜ್ ಈ ರೀತಿಯಾಗಿರುತ್ತೆ. ಆಮೇಲೆ ನೀವು ಅಡ್ಜಸ್ಟ್ ಆದ್ರೆ ಮಾಡ್ಕೋಬಹುದು. ಇಲ್ಲಿ ಇಟ್ಕೊಂಡು ನೀವು ಈ ರೀತಿಯಾಗಿ ಹಿಂಗ್ ಅಂದಿದ್ದೀರಾ ಅಂದ್ರೆ ನಿಮಗೆ ಇನ್ನೂ ಒಂದ್ ಸ್ವಲ್ಪ ಸ್ಟ್ಯಾಂಡ್ ಅನ್ನೋದು ದೊಡ್ಡದಾಗುತ್ತೆ. ನಿಮಗೆ ಯಾವ ರಿಕ್ವೈರ್ಮೆಂಟ್, ನಿಮಗೆ ಎಷ್ಟು ಹೈಟ್ ಬೇಕೋ ಅಷ್ಟು ಹೈಟಿಗೆ ನೀವು ಸೆಟ್ ಆದ್ರೆ ಮಾಡ್ಕೋಬಹುದು. ಇದು ನನಗೆ ತುಂಬಾನೇ ಇಷ್ಟ ಆಯ್ತು. ಜಸ್ಟ್ ನೀವು ಟೇಬಲ್ ಮೇಲೆ ಪ್ಲೇಸ್ ಮಾಡಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಒಂದ್ಸಲ ನಾನು ನಿಮಗೆ ಆನ್ ಮಾಡಿನೂ ಕೂಡ ತೋರಿಸ್ತೀನಿ.
ಜಸ್ಟ್ ನೀವು ಪ್ಲಗ್ ಇನ್ ಮಾಡಿದ್ದೀರಾ ಅಂದರೆ ಮುಗ್ದೋಯ್ತು, ನಿಮಗೆ ಡೈರೆಕ್ಟಾಗಿ ಗಾಳಿ ಬರೋದಕ್ಕಾದರೆ ಸ್ಟಾರ್ಟ್ ಆಗುತ್ತೆ. ಇನ್ನು ಒಂದು ಈ ಫ್ಯಾನಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದೇನು ಅಂದರೆ ತುಂಬ ಲೈಟ್ ವೇಟ್ ಇದೆ, ಹಾಗೆ ಬಂದ್ಬಿಟ್ಟು ಸೌಂಡು ಕೂಡ ಇಲ್ಲ, ಸೌಂಡು ತುಂಬ ಕಮ್ಮಿ ಇದೆ ಅಂತಲೇ ಹೇಳ್ಬೋದು. ಇದು ನನಗೆ ತುಂಬಾ ಇಷ್ಟ ಆಯಿತು. ಇವಾಗ ನಾರ್ಮಲ್ ಆಗಿ ಫ್ಯಾನ್ ಅಂದರೆ ನಮಗೆ ಒಂದು ಸ್ವಲ್ಪನಾದರೂ ನಾಯ್ಸ್ ಇರುತ್ತೆ, ಇದ್ರದ್ದು ನಾಯ್ಸೇ ಇಲ್ಲ, ತುಂಬ ಸೈಲೆಂಟ್ ಆಗಿ ರನ್ ಆಗ್ತಾ ಇದೆ. ಇದು ನನಗೆ ತುಂಬಾನೇ ಇಷ್ಟ ಆಯಿತು. ಯಾರಾದರೂ ಒಂದು ಸಣ್ಣ ಫ್ಯಾನ್ ತಗೋಬೇಕು, ಸೊ ಹೊರಗಡೆ ಹೋದಾಗ ಯೂಸ್ ಆಗುತ್ತೆ ಅಂದರೆ ಅವರಿಗೆ ಈ ಫ್ಯಾನು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂರು ರೂಪಾಯಿಗೆ ನಿಮಗೆ ಯಾರೂ ಕೂಡ ಕೊಡೋದಿಲ್ಲ ಈ ಫ್ಯಾನ್. ಹೊರಗಡೆ ಬೇಕಂದ್ರೆ ಕೇಳಿ ನೋಡಿ, ಇನ್ನೂರು ರೂಪಾಯಿಗೆ ಯಾರೂ ಕೊಡೋದಿಲ್ಲ. ಹೋಲ್ಸೇಲ್ ಪ್ರೈಸ್ ಅಲ್ಲ, ಅದಕ್ಕೆ ನಿಮಗೆ ಇನ್ನೂರು ರೂಪಾಯಿಗೆ ಸಿಕ್ಕಿದೆ. ನನಗೆ ಕೇಳಿದ್ರೆ ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ತೀನಿ ಇನ್ನೂರು ರೂಪಾಯಿಗೆ. ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣಂತೆ. ಫಸ್ಟ್ ಪ್ರಾಡಕ್ಟ್ ಅಂತೂ ಸೂಪರ್ ಹಿಟ್ ಆಯಿತು ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ಹೀಟರ್. ಇವಾಗ ಮನೆ ತುಂಬಾ ಥಂಡಿ ಇದೆ ಅಂದಾಗ ಈ ಒಂದು ಹೀಟರು ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಒಂದು ರೂಮ್ನ ಇದು ಕಂಪ್ಲೀಟ್ ಆಗಿ ಹೀಟ್ ಮಾಡುತ್ತೆ. ಯಾವ ರೀತಿ ಹೀಟ್ ಮಾಡುತ್ತೆ ಅಂತಾನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಹತ್ತತ್ರ ಇನ್ನೂರ ತೊಂಬತ್ತೆರಡು ರೂಪಾಯಿಗೆ ಸಿಕ್ಕಿದೆ. ಹತ್ತತ್ರ ಮುನ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ಇನ್ನೂರ ತೊಂಬತ್ತು ರೂಪಾಯಿಗೆ ನನಗೆ ಈ ಒಂದು ಹೀಟರ್ ಸಿಕ್ಕಿದೆ. ಹೊರಗಡೆನೂ ಕೂಡ ಅಷ್ಟೇ, ನಾರ್ಮಲ್ ಆಗಿ ನೀವು ಈ ಒಂದು ಹೀಟರ್ಸ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂದ್ರೆ ತುಂಬಾನೇ ಕಾಸ್ಟ್ಲಿ ಇರುತ್ತೆ, ಕಮ್ಮಿ ಪ್ರೈಸಿಗಂತೂ ನಿಮಗೆ ಸಿಗೋದಿಲ್ಲ. ಇದು ಕೂಡ ಅಷ್ಟೇ ತುಂಬಾನೇ ಲೈಟ್ ವೇಟ್ ಇದೆ, ಹಾಗೆ ಬಂದ್ಬಿಟ್ಟು ಮೆಟೀರಿಯಲ್ಲು ಕೂಡ ಚೆನ್ನಾಗಿದೆ. ಒಂದು ಸ್ವಲ್ಪ ಸ್ಟ್ರಾಂಗ್ ಮೆಟೀರಿಯಲ್ನ ಯೂಸ್ ಯೂಸ್ ಮಾಡಿದ್ದಾರೆ. ನನಗೆ ಆಶ್ಚರ್ಯ ಏನು ಅಂದರೆ ಸಖತ್ ಲೈಟ್ ವೇಟ್ ಇದೆ, ಯಾವುದು ಕೂಡ ವೆಯ್ಟ್ ಇಲ್ಲ. ನಾನು ವೆಯ್ಟ್ ಇರುತ್ತೆ ಅನ್ಕೊಂಡಿದ್ದೆ, ಆದರೆ ತುಂಬ ಲೈಟ್ ವೇಟ್ ಆದರೆ ಇದೆ. ಇದನ್ನು ಕೂಡ ಒಂದ್ಸಲ ಆನ್ ಮಾಡಿ ನೋಡೋಣಂತೆ ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ. ಸ್ವಿಚ್ ಆನ್ ಮಾಡಿದ್ದೀನಿ. ಹಿಂದೆಗಡೆನೂ ಕೂಡ ನಿಮಗೊಂದು ಸ್ವಿಚ್ ಇರುತ್ತೆ, ಸೊ ಇದು ಇಲ್ಲಿನೂ ಕೂಡ ನೀವು ಆರಾಮಾಗಿ ಕಂಟ್ರೋಲ್ ಆದರೆ ಮಾಡ್ಕೋಬೋದು. ನಾನಿವಾಗ ಆನ್ ಮಾಡ್ತೀನಿ. ಇದ್ರದ್ದು ಒಂದು ಸ್ವಲ್ಪ ಸೌಂಡ್ ಇದೆ, ಅಷ್ಟು ಸೈಲೆಂಟ್ ಇಲ್ಲ, ಒಂದು ಸ್ವಲ್ಪ ನಾಯ್ಸ್ ಇದೆ ಇದ್ರದ್ದು. ಇನ್ನೊಂದೇನಂದ್ರೆ ಬಿಸಿಗಾಳಿ ಬರ್ತಾ ಇದೆ, ವರ್ಕ್ ಆಗ್ತಾ ಇದೆ, ಚೆನ್ನಾಗಿ ಬಿಸಿಗಾಳಿ ಬರ್ತಿದೆ ಅಂತಾನೆ ಹೇಳ್ಬೋದು. ಓವರ್ ಆಗಿ ಬಿಸಿಗಾಳಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ. ತುಂಬಾ ಚಳಿ ಆಯ್ತು ಅಂದ್ರೆ ಇದನ್ನ ಆನ್ ಮಾಡಿ ಕುತ್ಕೊಂಡಿದೀವಿ ಅಂದ್ರೆ ಇಡೀ ರೂಮು ಬಿಸಿ ಆಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಿಸಿ ಗಾಳಿ ಆದ್ರೆ ಬರ್ತಾ ಇದೆ. ಇದು ನನಗೆ ತುಂಬಾನೇ ಇಷ್ಟ ಆಯ್ತು. ಇದು ಎಷ್ಟೊತ್ತವರೆಗೂ ವರ್ಕ್ ಆಗುತ್ತೋ ಗೊತ್ತಿಲ್ಲ, ಆದ್ರೆ ಇವಾಗ ಅಟ್ ಪ್ರೆಸೆಂಟ್ ಮಾತ್ರ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ನಾನು ಇದನ್ನೆಲ್ಲ ರೆಕಮೆಂಡ್ ಮಾಡೋದಕ್ಕಾದ್ರೆ ಹೋಗೋದಿಲ್ಲ. ರೀಸನ್ ಏನು ಅಂದ್ರೆ ಕಂಪ್ಲೀಟ್ ಆಗಿ ನಮಗೆ ಒಳಗಡೆ ಬಿಸಿ ಆದ್ಮೇಲೆ ಈ ಬಿಸಿ ಗಾಳಿ ಅನ್ನೋದು ಹೊರಗೆ ಬರುತ್ತೆ. ಮೊದಲೇ ಪ್ಲಾಸ್ಟಿಕ್ ಅಲ್ಲ, ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಕೂಡ ಆಗ್ಬೋದು. ನೋಡ್ಬಿಟ್ಟು ಇದನ್ನ ತರಿಸ್ಕೊಳ್ಳಿ. ಆದ್ರೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬಿಸಿ ಗಾಳಿ ಬರ್ತಾ ಇದೆ, ನನಗಂತೂ ಫೀಲ್ ತುಂಬಾನೇ ಚೆನ್ನಾಗಿದೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಇದನ್ನು ಕೂಡ ತರಿಸ್ಕೊಳ್ಳಿ. ಇದು ಹತ್ತತ್ರ ನನಗೆ ಇನ್ನೂರ ತೊಂಬತ್ತೆರಡು ರೂಪಾಯಿಗೆ ಸಿಕ್ಕಿದೆ. ಇದು ಕೂಡ ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ಬೋದು. ಸೆಕೆಂಡ್ ಪ್ರಾಡಕ್ಟ್ ಕೂಡ ಸೂಪರ್ ಹಿಟ್ ಆಯ್ತು ಅಂತಾನೆ ಹೇಳ್ಬೋದು. ವ್ಯಾಲ್ಯೂ ಫಾರ್ ಮನಿ ಪರ್ಫೆಕ್ಟ್ ಆಗಿ ಇದು ವರ್ಕ್ ಆಗ್ತಾ ಇದೆ. ಸೊ ಎರಡು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಮೂರನೇದು ನೋಡೋಣಂತೆ. ಇದು ಬಂದ್ಬಿಟ್ಟು ನೈಂಟಿ ಫೋರ್ ರುಪೀಸ್ಗೆ ತರಿಸಿದ್ದೀನಿ, ತೊಂಬತ್ನಾಲ್ಕು ರೂಪಾಯಿಗೆ ತರಿಸಿದ್ದೀನಿ. ಇದನ್ನ ನೀವು ಕೂಡ ನೋಡೇ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ. ಈ ರೀತಿಯಾಗಿ ಒಂದು ಗ್ಲಾಸ್ ಹಾಗೆ ಬಂದ್ಬಿಟ್ಟು ಒಂದು ಲೈಟ್ ಸೋರ್ಸ್ ಆದ್ರೆ ಕೊಟ್ಟಿರ್ತಾರೆ. ಇದನ್ನ ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂದ್ರೆ ಜಸ್ಟ್ ಸಿಂಪಲ್, ಏನೂ ಇಲ್ಲ, ತುಂಬಾ ಈಸಿ. ಮಧ್ಯದಲ್ಲಿ ನಿಮಗೆ ಏನಿಲ್ಲಿ ಹೋಲ್ ಇರುತ್ತಲ್ಲ, ಅದರೊಳಗಡೆ ಈ ಒಂದು ಗ್ಲಾಸ್ನ ಈ ರೀತಿಯಾಗಿ ಪ್ಲೇಸ್ ಮಾಡಿ. ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ರಾತ್ರಿ ನೀವು ಮಲ್ಕೋಬೇಕಾದ್ರೆ ನಿಮ್ ರೂಮಿಗೆ ಒಂದು ರೀತಿ ಲೈಟ್ ಸೋರ್ಸ್ ಅಂತಾನೆ ಹೇಳ್ಬೋದು. ಇದನ್ನ ಆನ್ ಮಾಡಿ ಮಲ್ಕೊಂಡಿದ್ದೀರಾ ಅಂದ್ರೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಬಂದ್ಬಿಟ್ಟು ರೂಮಲ್ಲಿ ಒಂದು ಸ್ವಲ್ಪ ಲೈಟು ಕೂಡ ಇರುತ್ತೆ. ಜಸ್ಟ್ ನೀವು ಒಂದು ಸ್ವಲ್ಪ ಪವರ್ ಇನ್ಪುಟ್ ಕೊಡಿ ಇದಕ್ಕೆ ಸಾಕು. ಪವರ್ ಇನ್ಪುಟ್ ಕೊಟ್ಟಿದ್ದೀರಾ ಅಂದ್ರೆ ಡೈರೆಕ್ಟ್ ಆಗಿ ಆನ್ ಆಗುತ್ತೆ. ನಾನು ನಿಮಗೆ ಆನ್ ಮಾಡಿನೂ ಕೂಡ ತೋರಿಸ್ತೀನಿ.
ಜಸ್ಟ್ ನೀವು ಪವರ್ ಇನ್ಪುಟ್ ಕೊಟ್ಟಿದ್ದಾದ್ಮೇಲೆ ಮುಂದೆಗಡೆ ನಿಮಗೊಂದು ಸಣ್ಣ ಟಚ್ ಸೆನ್ಸರ್ ಇರುತ್ತೆ. ಅದ್ರ ಮೇಲೆ ನೀವು ಒಂದ್ಸಲ ಈ ರೀತಿಯಾಗಿ ಟ್ಯಾಪ್ ಮಾಡಿದ್ದೀರಾ ಅಂದ್ರೆ ನಿಮಗೆ ಈ ರೀತಿಯಾಗಿ ಲೈಟ್ ಬರೋದಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ನೋಡೋದಕ್ಕೆ ಮಾತ್ರ ಸೂಪರ್ ಇದೆ ಅಂತಾನೆ ಹೇಳ್ಬೋದು. ಫೀಲ್ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ನಿಮಗೆ ಮೂರು ಕಲರ್ಸ್ ಆದ್ರೆ ಕೊಟ್ಟಿರ್ತಾರೆ. ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ವಾರ್ಮ್, ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಲ್, ಇದು ಬಂದ್ಬಿಟ್ಟು ಮಿಕ್ಸ್ ಅಂತಾನೆ ಹೇಳ್ಬೋದು. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನ ನೀವು ಆರಾಮಾಗಿ ಸೆಟ್ ಮಾಡ್ಕೋಬಹುದು. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ಬೋದು. ನೂರು ರೂಪಾಯಿ ಒಳಗಡೆ ಸಿಗುತ್ತೆ, ನೈಂಟಿ ಫೋರ್ ರುಪೀಸ್ಗೆ ಸಿಗುತ್ತೆ. ಆರಾಮಾಗಿ ನೀವು ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಇದು ನನಗೆ ಒಂದು ರೀತಿ ವ್ಯಾಲ್ಯೂ ಫಾರ್ ಮನಿ ಅನ್ನಿಸ್ತು. ಆರಾಮಾಗಿ ನೀವು ಇದನ್ನ ತರಿಸ್ಕೋಬಹುದು. ಇದು ಕೂಡ ನನಗೆ ಇಷ್ಟ ಆಯ್ತು. ಇನ್ನ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣಂತೆ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಒಂದು ಸ್ವಲ್ಪ ಚೀಪ್ ಪ್ರಾಡಕ್ಟ್ ತೆಗಿಯೋಣಂತೆ. ಸೊ ಇದು ಬಂದ್ಬಿಟ್ಟು ಇಪ್ಪತ್ತೆಂಟು ರೂಪಾಯಿಗೆ ಸಿಕ್ಕಿದೆ. ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದರೆ, ಇವಾಗ ನಿಮ್ಮ ಕಾರ್ ಒಳಗಡೆ ಏನು ಡ್ಯಾಶ್ ಬೋರ್ಡ್ ಇರುತ್ತಲ್ಲ ಅಲ್ಲಿ, ಹಾಗೆ ಬಂದ್ಬಿಟ್ಟು ಸ್ಕೂಟೀಸ್ ಏನಾದರೂ ಕ್ಲೀನ್ ಮಾಡಬೇಕು ಅಂದರೆ ಈ ಒಂದು ಸ್ಪಾಂಜ್ ನಿಮಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಏರಿಯಾ ಎಲ್ಲ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗುತ್ತೆ. ಒಂದು ಸ್ವಲ್ಪ ಧೂಳಿರುತ್ತಲ್ಲ ಅದೆಲ್ಲನೂ ಕೂಡ ಇದು ತೆಗೆದ್ಬಿಟ್ಟು ಶೈನ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಒಂದು ಸ್ವಲ್ಪ ವ್ಯಾಲ್ಯೂ ಫಾರ್ ಮನಿ ಅಂತಲೇ ಹೇಳ್ಬೋದು. ಇಪ್ಪತ್ತೆಂಟು ರೂಪಾಯಿಗೆ ಸಿಗುತ್ತೆ. ಯಾರಾದರೂ ತರಿಸ್ಕೋಬೇಕು ಅಂತ ಇದ್ರೆ ಇದೊಂದನ್ನ ತರಿಸ್ಕೊಳ್ಳಿ. ಇನ್ನೂ ಒಂದು ಇವ್ರು ಏನು ಮೈನಸ್ ಮಾಡಿದ್ದಾರೆ ಅಂದರೆ, ಪಾಪ ಕ್ಲೀನಾಗಿ ಪ್ಯಾಕ್ ಮಾಡಿದ್ದಾರೆ. ಇದ್ರೊಳಗಡೆ ನಮಗೇನು ಲಿಕ್ವಿಡ್ ಇರುತ್ತಲ್ಲ ಆ ಲಿಕ್ವಿಡ್ ಕಂಪ್ಲೀಟ್ ಆಗಿ ಒಂದು ಸ್ವಲ್ಪ ಚೆಲ್ಲಿದೆ ಅಂತಾನೆ ಹೇಳ್ಬೋದು. ಯಾವ ಪ್ರಾಡಕ್ಟಿಗೂ ಕೂಡ ಏನಾಗಿಲ್ಲ, ಆದರೆ ಬಾಕ್ಸ್ ಎಲ್ಲ ಒಂದು ಸ್ವಲ್ಪ ನೆಂದೋಗಿತ್ತು ನಾವಿದನ್ನ ರಿಸೀವ್ ಮಾಡ್ಕೊಂಡಾಗ. ಇದೊಂದು ನನಗೆ ಮೈನಸ್ ಅನ್ನಿಸ್ತು. ರೀಸನ್ ಏನು ಅಂದ್ರೆ ಲಿಕ್ವಿಡ್ ಇದರಲ್ಲಿ ತುಂಬಾನೇ ಕೊಟ್ಟಿದ್ದಾರೆ. ಆ ಲಿಕ್ವಿಡ್ ಒಂದು ಸ್ವಲ್ಪ ಎಕ್ಸಸ್ ಲಿಕ್ವಿಡ್ ಇರುತ್ತಲ್ಲ ಅದೆಲ್ಲನೂ ಕೂಡ ಹೊರಗೆ ಬರ್ತಾ ಇದೆ. ಅದನ್ನೊಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಇದು ಕೂಡ ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ಬೋದು. ನಿಮಗೆ ಹತ್ತತ್ರ ಇಪ್ಪತ್ತೆಂಟು ರೂಪಾಯಿಗೆ ಸಿಗುತ್ತೆ. ಮೂವತ್ತು ರೂಪಾಯಿ ಒಳಗಿಟ್ಕೊಳ್ಳಿ, ನಿಮಗೆ ಮೂವತ್ತು ರೂಪಾಯಿ ಒಳಗಡೆಗೆ ಇದು ಇದಾದ್ರೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು I massager. ಈ I massager ನೋಡಿದಾಗ ನಾನು ಶಾಕ್ ಆದೆ. ರೀಸನ್ ಏನು ಅಂದರೆ ಇದು ನಿಮಗೆ ತುಂಬ ಕಮ್ಮಿ ಪ್ರೈಸಿಗೆ ಸಿಗುತ್ತೆ. ಕಮ್ಮಿ ಪ್ರೈಸಿಗೆ ಅಂದರೆ ಒಂದು ನಿಮಿಷ ಪ್ರೈಸು ಕೂಡ ನಿಮಗೆ ಹೇಳ್ತೀನಿ. ಮುನ್ನೂರ ನಲ್ವತ್ತೆಂಟು ರೂಪಾಯಿಗೆ ಸಿಗುತ್ತೆ. ಹತ್ತತ್ರ ಮುನ್ನೂರ ಐವತ್ತು ರೂಪಾಯಿ ಅಂತ ಇಟ್ಕೊಳ್ಳಿ. ನೋಡಿದಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ನೋಡೋಣ ಇದು ಯಾವ ಲೆವೆಲಲ್ಲಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ತರಿಸ್ಕೊಂಡಿದ್ದೀನಿ. ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮಗೆ ಡಿವೈಸ್ ನೋಡೋದಕ್ಕೆ ಈ ರೀತಿಯಾಗಿರುತ್ತೆ. ಸೊ ನೋಡೋದಕ್ಕೆ ಈ ರೀತಿ ಇರುತ್ತೆ. ಇವಾಗ ಕಣ್ಣಿಗೆ ಯಾರಾದರೂ ಆಪರೇಷನ್ ಮಾಡಿಸಿದ್ರೆ ಅವ್ರಿಗೆ ಒಂದು ಸ್ಪೆಟ್ಸ್ ಕೊಡ್ತಾರಲ್ಲ, ಸೇಮ್ ಆ ರೀತಿ ಇದೆ ಅಂತಲೇ ಹೇಳ್ಬೋದು. ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಒಂದು ಸಣ್ಣ ಕೇಬಲ್ನು ಕೂಡ ಪ್ರೊವೈಡ್ ಮಾಡಿದ್ದಾರೆ, ನಿಮಗೆ ಚಾರ್ಜ್ ಮಾಡ್ಕೊಳೋದಕ್ಕಾದ್ರೆ ಯೂಸ್ ಆಗುತ್ತೆ. ಬಾಕ್ಸ್ ಅಲ್ಲಿ ಅಷ್ಟೇ, ಬಾಕ್ಸ್ ಅಲ್ಲಿ ಇನ್ನೇನು ಕೂಡ ಇಲ್ಲ. ಬಾಕ್ಸ್ ಸೈಡಿಗೆ ಇಡೋಣಂತೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂದ್ರೆ ವೆರಿ ಸಿಂಪಲ್. ಇದರಲ್ಲಿ ನಿಮಗೆ ಯಾವುದೇ ರೀತಿ different type of massager modes ಈ ತರ ಏನೂ ಇರೋದಿಲ್ಲ. ಏನಂದ್ರೆ ನಿಮ್ಮ ಕಣ್ಣಿಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಸೈಡಲ್ಲೆಲ್ಲ ಒಂದು ಸ್ವಲ್ಪ ನಿಮಗೆ ಮಸಾಜ್ ಮಾಡುತ್ತೆ. ಯಾರು ತುಂಬಾ ಮೊಬೈಲ್ ಯೂಸ್ ಮಾಡ್ತಾರೆ, ಯಾರು ತುಂಬಾ ಲ್ಯಾಪ್ಟಾಪ್ ಯೂಸ್ ಮಾಡ್ತಾರಲ್ಲ ಅವರಿಗೆ ಈ ಒಂದು ಮಸಾಜರ್ ಯೂಸ್ ಆಗುತ್ತೆ. ಫಸ್ಟ್ ನೋಡೋಣಂತೆ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂತೇಳಿ, ಆಮೇಲೆ ಬೇಕಂದ್ರೆ ತರಿಸ್ಕೋಬಹುದು. ಈ ಡಿವೈಸ್ನ ಆನ್ ಮಾಡೋದು ತುಂಬಾ ಸಿಂಪಲ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೆ ಪವರ್ ಬಟನ್ ಕೊಟ್ಟಿದ್ದಾರೆ. ಜಸ್ಟ್ ನೀವು ಒಂದ್ಸಲ ಪವರ್ ಬಟನ್ ಪ್ರೆಸ್ ಮಾಡಿದೀರಾ ಅಂದ್ರೆ ನಿಮಗೆ ವೈಬ್ರೇಟ್ ಆಗೋದಿಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ಮಿಷಿನ್ ನಿಮಗೆ ವೈಬ್ರೇಟ್ ಆಗುತ್ತೆ. ಸೌಂಡು ಕೂಡ ಒಂದ್ ಸ್ವಲ್ಪ ಇದೆ ಅಂತಾನೆ ಹೇಳ್ಬೋದು. ಮತ್ತೆ ನೀವು ಇದನ್ನ ಪ್ರೆಸ್ ಮಾಡಿದೀರಾ ಅಂದ್ರೆ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ಇಷ್ಟೇ, ಇನ್ನೇನು ಕೂಡ ಇದರಲ್ಲಿ ಫಂಕ್ಷನ್ಸ್ ಆದ್ರೆ ಇರೋದಿಲ್ಲ. ಇದನ್ನ ನೀವು ಹಾಕೋಬೇಕಾಗತ್ತೆ. ಕರೆಕ್ಟಾಗಿ ನೀವು ಸೆಟ್ ಮಾಡಿಕೊಂಡು ಒಂದ್ಸಲ ನೀವು ಇದನ್ನ ಆನ್ ಮಾಡಿದೀರಾ ಅಂದ್ರೆ ಕಂಪ್ಲೀಟ್ ಆಗಿ ಇದು ಮಸಾಜ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ನೀವು ಕರೆಕ್ಟಾಗಿ ಫಿಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಮಸಾಜ್ ಮಾಡುತ್ತೆ. ಇದು ಮಸಾಜ್ ಮಾಡುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸ್ವಲ್ಪ ತಲೆನೋವು ತರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಯಾರಿಗೂ ಕೂಡ ಅಭ್ಯಾಸ ಇರೋದಿಲ್ಲ. ಸ್ಟಾರ್ಟಿಂಗ್ ನೀವು ಅಭ್ಯಾಸ ಮಾಡ್ಕೊಂಡಿದ್ದೀರಾ ಅಂದರೆ ನಿಮಗೆ ತಲೆನೋವು ಬರೋದಕ್ಕಾದರೆ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟಾಗಿ ಇದು ವೈಬ್ರೇಟ್ ಆಗ್ತಾ ಇದೆ, ವಿಪರೀತ ವೈಬ್ರೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಇಲ್ಲಿ ತಲೆ ಹತ್ರ, ಈ ಕಣ್ಣ ಹತ್ರ ಎಲ್ಲ ತುಂಬಾನೇ ವೈಬ್ರೇಟ್ ಆಗುತ್ತೆ. ಇದನ್ನೆಲ್ಲ ತರಿಸ್ಕೊಳೋದಕ್ಕಾದ್ರೆ ಹೋಗಬೇಡಿ. ಸೊ ನಾನು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ತರಿಸ್ಕೊಂಡಿದ್ದೀನಿ, ಯಾವ ರೀತಿ ವರ್ಕ್ ಆಗುತ್ತೆ ಅಂತೇಳಿ. ಓಕೆ ಅಂತಲೇ ಹೇಳ್ಬೋದು. ಓಕೆ ಅಂತಲೂ ಕೂಡ ಹೇಳೋದಕ್ಕಾದ್ರೆ ಆಗೋದಿಲ್ಲ. ನಿಮಗೆ ಇಂಟ್ರೆಸ್ಟ್ ಇತ್ತು ಒಂದ್ಸಲ ಟ್ರೈ ಮಾಡಬೇಕು ಅಂತ ನಿಮಗೆ ಆಸೆ ಇತ್ತು ಅಂದರೆ ಆವಾಗ ಇದನ್ನು ತರಿಸ್ಕೊಳ್ಳಿ, ಇಲ್ಲ ಅಂದರೆ ವೇಸ್ಟ್ ಅಂತಲೇ ಹೇಳ್ತೀನಿ. ಮುನ್ನೂರೈವತ್ತು ರೂಪಾಯಿ ವೇಸ್ಟ್. ಆದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹಾಗೆ ಬಂದ್ಬಿಟ್ಟು ನಿಮಗೆ ಯಾವಾಗ ತುಂಬ ತಲೆನೋವು ಬರ್ತಾ ಇರುತ್ತೆ, ಹಾಗೆ ಬಂದ್ಬಿಟ್ಟು ಯಾವಾಗ ನಿಮಗೆ ತುಂಬ ಸ್ಟ್ರೆಸ್ ಫೀಲ್ ಆಗ್ತಿರಲ್ಲ, ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದನ್ನೊಂದು ಐದು ನಿಮಿಷ ನಾವು ಯೂಸ್ ಮಾಡಿದ್ದೀವಿ ಅಂದರೆ ಇಲ್ಲದೆ ಇರೋ ಸ್ಟ್ರೆಸ್ಸು ಕೂಡ ನಮಗೆ ಬಂದ್ಬಿಡುತ್ತೆ. ಇದನ್ನು ತರಿಸ್ಕೊಳೋದಕ್ಕಾದ್ರೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಾನು ತರಿಸಿರೋದ್ರಲ್ಲಿ ಇದು ನನಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ಏನಕ್ಕೆ ಫೇವ್ರೇಟ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇದು ನಾರ್ಮಲ್ ಒಂದು ರೀತಿ ಗ್ಲಾಸ್ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಒಂದು ರೀತಿ ಏನಾದರೂ ಜ್ಯೂಸು ಇಲ್ಲಾಂದರೆ ನೀರು ಏನಾದರೂ ಹಾಕೊಂಡ್ಬೇಕಂದ್ರೆ ಇದರಲ್ಲಿ ನೀವು ಕುಡಿಬೋದು. ಒಂದು ಸ್ಟ್ರಾ ಕೊಟ್ಟಿದ್ದಾರೆ, ಅದ್ರ ಮೇಲ್ಗಡೆ ನಿಮಗೊಂದು ಸಣ್ಣ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಇದು ನನಗೆ ಎಷ್ಟಕ್ಕೆ ಸಿಕ್ಕಿದೆ ಗೊತ್ತಾ? ನೈಂಟಿ ಫೈವ್ ರುಪೀಸ್ಗೆ ಸಿಕ್ಕಿದೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಇದರಲ್ಲಿ ಸ್ಪೆಷಲ್ ಏನು ಗೊತ್ತಾ? ಈ ರೀತಿಯಾಗಿ ನಿಮಗೆ ಲೈಟ್ ಬರುತ್ತೆ. ಇದು ನನಗೆ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಾನು ಹೇಳ್ಬೇಕಂದ್ರೆ ವೈಟ್ ಕಲರ್ ಆರ್ಡರ್ ಮಾಡಿದ್ದೆ. ಸೊ ವೈಟ್ ಕಲರ್ ಇತ್ತು ಅಂದರೆ ಕಲರ್ಸು ತುಂಬ ಚೆನ್ನಾಗಿ ರೆಪ್ರೆಸೆಂಟ್ ಮಾಡುತ್ತೆ ಅಂತೇಳಿ. ಇವ್ರು ನೋಡಿದ್ರೆ ನನಗೆ ಗ್ರೀನ್ ಕಲರ್ ಆದರೆ ಕಳಿಸಿದ್ದಾರೆ. ಸೊ ನೀವು ತಗೋಬೇಕಾದ್ರೆ ಆದಷ್ಟು ವೈಟ್ ತಗೊಳೋದಕ್ಕಾದರೆ ಟ್ರೈ ಮಾಡಿ. ಹೊರಗಡೆ ಹೋದಾಗ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಲೈಟು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ನನಗೆ ತುಂಬಾನೇ ಇಷ್ಟ ಆಯಿತು. ವೈಟ್ ಕಲರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ನೈಂಟಿ ಫೈವ್ ರುಪೀಸ್ಗೆ ಸಿಗುತ್ತೆ, ಹತ್ತತ್ರ ನೂರು ರೂಪಾಯಿ ಒಳಗಡೆ ಸಿಗುತ್ತೆ. ಮನೇಲಿ ಸಣ್ಣ ಮಕ್ಕಳಿದ್ರು ಅಂದರೆ ಅವರಿಗೆ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಡ್ತಾರೆ ಈ ಥರ. ಅವರಿಗೆ ಏನಾದ್ರೂ ಹಿಂಗೆ ಲೈಟ್ ಬರ್ತಾ ಇದೆ, ಸೊ ಈ ಥರದ್ದು ಏನಾದರೂ ನೋಡಿದ್ರು ಅಂದರೆ ಅವರಿಗೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ಸಣ್ಣ ಮಕ್ಕಳಿದ್ರು ಅಂದರೆ ಅವ್ರಿಗೆ ನೀವು ಇದನ್ನಾದ್ರೆ ಕೊಡಿಸ್ಬೋದು. ನೈಂಟಿ ಫೈವ್ ರುಪೀಸ್ಗೆ ಸಿಗುತ್ತೆ. ಸಣ್ಣ ಮಕ್ಕಳಿಗೆ ಇದನ್ನ ತೋರಿಸಿದ್ದಾದ್ಮೇಲೆ ಅವರಿಗೆ ಒಂದು ಲಂಚ್ ಬಾಕ್ಸ್ ಕೂಡ ತೋರಿಸ್ಬೇಕಲ್ಲ. ಸೊ ಈ ಲಂಚ್ ಬಾಕ್ಸ್ ನನಗೆ ತುಂಬಾ ಇಷ್ಟ ಆಗಿದೆ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂದ್ರೆ ನೋಡೋದಕ್ಕೆ ಇದು ಯಾವ ರೀತಿ ಇರುತ್ತೆ ಅಂದ್ರೆ ಒಂದು ರೀತಿ ಸಣ್ಣ ಕಂಟೈನರ್ ತರ ಆದ್ರೆ ಇರುತ್ತೆ. ನಾನು ತುಂಬಾ ದೊಡ್ಡ ಸೈಜಲ್ಲಿ ಇರುತ್ತೆ ಅನ್ಕೊಂಡೆ, ಆದ್ರೆ ಬಂದ್ಮೇಲೆ ನೋಡಿದ್ರೆ ತುಂಬಾ ಸಣ್ಣ ಸೈಜಲ್ಲಿ ಆದ್ರೆ ಇದೆ. ಆದ್ರೆ ತುಂಬಾ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಸಣ್ಣ ಮಕ್ಕಳಿಗೆ ಇದು ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲ್ ಆಗಿ ನಾವು ತುಂಬಾ ಲಂಚ್ ಬಾಕ್ಸಸ್ನ ಕೊಟ್ಟು ಕಳಿಸ್ತಾ ಇರ್ತೀವಿ, ಆದ್ರೆ ಈ ತರ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಲಂಚ್ ಬಾಕ್ಸ್ ಕಳಿಸಿದೀವಿ ಅಂದ್ರೆ ಅವರು ಕೂಡ ತುಂಬಾ ಖುಷಿ ಪಡ್ತಾರೆ ಅಂತಾನೆ ಹೇಳ್ಬೋದು. ಇದನ್ನ ನೀವು ಈ ರೀತಿಯಾಗಿ ಕ್ಯಾರಿ ಮಾಡ್ಬೋದು. ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ಆ ಕಡೆ ಸೈಡಿಂದ ಒಂದು ಪೆಟಲ್, ಈ ಕಡೆ ಸೈಡಿಂದ ಒಂದಿರುತ್ತೆ, ಹ್ಯಾಂಡಲ್ ಇರುತ್ತೆ. ಜಸ್ಟ್ ನೀವು ಈ ರೀತಿಯಾಗಿ ನೀವು ಕ್ಯಾರಿ ಮಾಡ್ಬೋದು. ಒಳಗಡೆ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಜಸ್ಟ್ ನೀವು ಮೇಲ್ಗಡೆ ಕ್ಯಾಪ್ ಈ ರೀತಿಯಾಗಿ ಓಪನ್ ಮಾಡಿದ್ದೀರಾ ಅಂದ್ರೆ ಆ ಕಡೆ ಈ ಕಡೆ ಲಾಕ್ ಇರುತ್ತೆ. ಇದನ್ನ ನೀವು ಫಸ್ಟ್ ಓಪನ್ ಮಾಡಿ. ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಅಲ್ಲೊಂದು ಸಣ್ಣ ಬಾಕ್ಸ್ ಇರುತ್ತೆ. ಅದನ್ನು ಓಪನ್ ಮಾಡಿದ್ದೀರಾ ಅಂದರೆ ಇಲ್ಲಿ ನೀವೇನಾದರೂ ಇಟ್ಕೋಬೋದು. ಮತ್ತು ಒಂದು ದೊಡ್ಡ ಕ್ಯಾಪ್ ಇರುತ್ತೆ, ಅದನ್ನು ನೀವು ಓಪನ್ ಮಾಡಿದ್ದೀರಾ ಅಂದರೆ ಒಳಗಡೆ ಇನ್ನೂ ಒಂದು ಬಾಕ್ಸ್ ಇರುತ್ತೆ. ಇಲ್ಲಿನೂ ಕೂಡ ನೀವೇನಾದರೂ ಇಟ್ಕೋಬೋದು. ಇನ್ನು ಒಳಗಡೆ ಒಂದು ಸ್ಪೂನು, ಹಾಗೆ ಬಂದ್ಬಿಟ್ಟು ಒಂದು ಸಣ್ಣ ಕಂಟೈನರ್ನ ಕೊಟ್ಟಿದ್ದಾರೆ. ಇದಿಷ್ಟು ಕೂಡ ನಿಮಗೆ ಈ ಒಂದು ಲಂಚ್ ಬಾಕ್ಸಲ್ಲಿ ಇರುತ್ತೆ. ಹತ್ತತ್ರ ಮೂರು ಕಂಟೈನರ್ ಇದೆ ಅಂತಲೇ ಹೇಳ್ಬೋದು. ಮೂರು ಡಿಫ್ರೆಂಟ್ ಐಟಮ್ಸ್ನ ಆರಾಮಾಗಿ ಇಡ್ಬೋದು. ಇದು ನನಗೆ ತುಂಬಾನೇ ಇಷ್ಟ ಆಯಿತು. ರೀಸನ್ ಏನು ಅಂದರೆ ನೋಡೋದಕ್ಕೆ ತುಂಬ ಡಿಫ್ರೆಂಟ್ ಆಗಿದೆ, ಅದ್ರ ಜೊತೆಗೆ ನೋಡೋದಕ್ಕೆ ತುಂಬ ಕ್ಯೂಟ್ ಇದೆ. ಅದಕ್ಕೆ ನಾನು ಇದನ್ನು ತರಿಸ್ಕೊಂಡೆ. ನೋಡೋಣ ಯಾವ ರೀತಿ ಇದೆ ಅಂತೇಳಿ. ನಾನೇನು ಅನ್ಕೊಂಡಿದ್ದೆ ಅಂದರೆ ಒಂದು ಸ್ವಲ್ಪ ಒಂದು ಮಿನಿಮಮ್ ಸೈಜ್ ಇರುತ್ತೆ ಅನ್ಕೊಂಡಿದ್ದೆ, ಆದರೆ ತುಂಬ ಸಣ್ಣ ಸೈಜ್ ಇದೆ. ಸಣ್ಣ ಮಕ್ಕಳಿಗೆ ಇದು ಯೂಸ್ ಆಗುತ್ತೆ, ದೊಡ್ಡವರಿಗೆ ಇದು ಯೂಸ್ ಆಗೋದಿಲ್ಲ.
ಇದೆರಡು ಕೂಡ ಸಣ್ಣ ಮಕ್ಕಳಿಗೆ ಒಂದು ರೀತಿ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಪಡ್ತಾರೆ ಈ ತರ ನೋಡಿದಾಗ. ಇದು ಕೂಡ ಓಕೆ ಅಂತಾನೆ ಹೇಳ್ಬೋದು. ಇದು ನನಗೆ ಎಷ್ಟಕ್ಕೆ ಸಿಕ್ಕಿದೆ ಗೊತ್ತಾ? ಫಿಫ್ಟಿ ನೈನ್ ರುಪೀಸ್ಗೆ ಸಿಕ್ಕಿದೆ. ಹತ್ತತ್ರ ಅರವತ್ತು ರೂಪಾಯಿ ಅಂತ ಇಟ್ಕೊಳ್ಳಿ. ಅರವತ್ತು ರೂಪಾಯಿಗೆ ಓಕೆ ಅಂತಾನೆ ಹೇಳ್ಬೋದು. ಮೆಟೀರಿಯಲ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಅರವತ್ತು ರೂಪಾಯಿ ಆರಾಮಾಗಿ ಕೊಡ್ಬೋದು. ಹತ್ತತ್ರ ನೂರೈವತ್ತು ರೂಪಾಯಿಗೆ ನಿಮಗೆ ಇದೆರಡು ಕೂಡ ಸಿಗುತ್ತೆ. ಇದನ್ನೆಲ್ಲಾನು ಕೂಡ ಒಂದು ಸ್ವಲ್ಪ ಸೈಡಿಗೆ ಇಡೋಣಂತೆ. ಇನ್ನು ನೆಕ್ಸ್ಟ್ ಎರಡು ಬಂದ್ಬಿಟ್ಟು ಒಂದು ರೀತಿ ಮೆಗಾ ಬಾಕ್ಸ್ ಅಂತಾನೆ ಹೇಳ್ಬೋದು. ಅದಕ್ಕೆ ಒಂದು ಸ್ವಲ್ಪ ಟೇಬಲ್ ಕೂಡ ಬೇಕಾಗತ್ತೆ. ಇದೆರಡು ಕೂಡ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ತರಿಸ್ಕೊಳೋದಾದ್ರೆ ತರಿಸ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ನನಗೆ ತುಂಬಾನೇ ಇಷ್ಟ ಆಗಿದೆ. ಇದು ಬಂದ್ಬಿಟ್ಟು ಆರ್ಗನೈಸರ್. ನಿಮಗೆ ಆಫೀಸಲ್ಲಿ, ರೂಮಲ್ಲಿ, ಇಲ್ಲಾಂದ್ರೆ ನೀವೇನಾದ್ರೂ ಓದ್ತಿದ್ದೀರಾ ಅಂದ್ರೆ ಓದೋ ಕಡೆನೂ ಕೂಡ ಇದು ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ನೋಡೋದಕ್ಕೆ ನಿಮಗೆ ಬಾಕ್ಸ್ ಈ ರೀತಿ ಇರುತ್ತೆ. ಬಾಕ್ಸ್ ಕ್ವಾಲಿಟಿ ಮಾತ್ರ ಸೂಪರ್ ಅಂತಾನೆ ಹೇಳ್ಬೋದು. ಇದು ನನಗೆ ಎಷ್ಟಕ್ಕೆ ಸಿಕ್ಕಿದೆ ಗೊತ್ತಾ? ಮುನ್ನೂರ ಎಂಬತ್ತೈದು ರೂಪಾಯಿಗೆ ಸಿಕ್ಕಿದೆ. ಹತ್ತತ್ರ ಫೋರ್ ಹಂಡ್ರೆಡ್ ಅಂತ ಇಟ್ಕೊಳ್ಳಿ. ಇದೇ ಪ್ರಾಡಕ್ಟ್ನ ನೀವು ಅಮೆಜಾನ್ನಲ್ಲಿ ತರಿಸ್ಕೋಬೇಕು ಅಂದ್ರೆ ಎಷ್ಟಕ್ಕಿದೆ ಗೊತ್ತಾ? ಏಯ್ಟ್ ಹಂಡ್ರೆಡ್ ರುಪೀಸ್ಗಿದೆ. ಎಂಟುನೂರು ರೂಪಾಯಿಗೆ ಇದನ್ನ ಸೇಲ್ ಮಾಡ್ತಿದ್ದಾರೆ. DeoDap ಅಲ್ಲಿ ಇದು ನಿಮಗೆ ನಾನ್ನೂರು ರೂಪಾಯಿಗೆ ಸಿಗುತ್ತೆ. ನಾನ್ನೂರು ರೂಪಾಯಿಗೆ ನಿಜವಾಗ್ಲೂ ವರ್ತಿ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಇವಾಗ ನಾನು ಎಲ್ಲ ನಿಮಗೆ ಆರ್ಗನೈಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದೆಷ್ಟು ವರ್ತಿ ಅಂತ ಹೇಳ್ಬಿಟ್ಟು. ಕಂಪ್ಲೀಟ್ ಆಗಿ ನಾನು ನಿಮಗೆ ಆರ್ಗನೈಸ್ ಮಾಡಿ ತೋರಿಸ್ತೀನಿ. ಕಂಪ್ಲೀಟ್ ಆಗಿ ಆರ್ಗನೈಸ್ ಮಾಡಿದ್ದಾದ್ಮೇಲೆ ನಿಮಗೆ ಈ ತರ ಸಣ್ಣ ಸಣ್ಣ ಕಂಟೈನರ್ಸ್ ಆದ್ರೆ ಬರುತ್ತೆ. ಕ್ವಾಲಿಟಿ ಮಾತ್ರ ಸೂಪರ್ ಇದೆ ಅಂತಾನೆ ಹೇಳ್ಬೋದು. ಇದು ನನಗೆ ತುಂಬಾನೇ ಇಷ್ಟ ಆಯ್ತು. ಇದನ್ನ ನೀವು ಹೊರಗಡೆ ತಗೋಬೇಕು ಅಂದ್ರೆ ಹತ್ತತ್ರ ಎಂಟುನೂರು ಒಂಬೈನೂರು ರೂಪಾಯಿವರೆಗೂ ಸೇಲ್ ಮಾಡ್ತಾರೆ. ಇದು ನಿಮಗೆ ನಾನ್ನೂರು ರೂಪಾಯಿಗೆ ಸಿಗುತ್ತೆ. ನೋಡೋದಕ್ಕೂ ಕೂಡ ಸೂಪರ್ ಇದೆ ಅಂತಾನೆ ಹೇಳ್ಬೋದು. ಟೋಟಲ್ ಆಗಿ ನಿಮಗೆ ಮೂರು ಕಂಟೈನರ್ಸ್ ಆದ್ರೆ ಬರುತ್ತೆ. ಇದನ್ನ ನೀವು ಒಂದ್ರ ಮೇಲೊಂದು ಈ ರೀತಿಯಾಗಿ ಸೆಟ್ ಮಾಡ್ಕೋಬಹುದು. ಜಸ್ಟ್ ನೀವು ಈ ರೀತಿಯಾಗಿ ಇಟ್ಟಿದ್ದೀರಾ ಅಂದ್ರೆ ಸಾಕು, ಆಟೋಮೆಟಿಕ್ ಆಗಿ ಇದು ನಿಮಗೆ ಇಂಟರ್ಲಾಕ್ ಆದ್ರೆ ಆಗೋಗುತ್ತೆ. ಆರಾಮಾಗಿ ನೀವು ಈ ರೀತಿಯಾಗಿ ಆದ್ರೆ ಕಾಣಿಸುತ್ತೆ. ಫೈನಲ್ ಆಗಿ ಇಲ್ಲಿ ನೀವು ಏನ್ ಬೇಕಾದ್ರೂ ಕೂಡ ಇಟ್ಕೋಬಹುದು. ಇವಾಗ ನೀವು ರೂಮಲ್ಲಿ ಇಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ, ಆರಾಮಾಗಿ ನೀವು ಬಟ್ಟೆ ಇಟ್ಕೋಬಹುದು. ಹಾಗೆ ಬಂದ್ಬಿಟ್ಟು ಕಾಸ್ಮೆಟಿಕ್ಸ್ ಏನಾದ್ರೂ ಇತ್ತು ಅಂದ್ರೆ ಅದನ್ನ ನೀವು ಇಟ್ಕೋಬಹುದು. ಬುಕ್ಸ್ ಸಮೇತ ಇಟ್ಕೋಬಹುದು. ಸೊ ಈ ರೀತಿಯಾಗಿ ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ. ಈ ಒಂದು ಆರ್ಗನೈಸರ್ ಇದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ರೂಲ್ ಇಲ್ಲ. ನಿಮಗೆ ಯಾವ ರೀತಿ ಯೂಸ್ ಆಗುತ್ತೋ ಆ ರೀತಿಯಾಗಿ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ನನಗೆ ಕೇಳಿದ್ರೆ ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ತೀನಿ. ಆರಾಮಾಗಿ ನೀವು ಇದನ್ನ ತರಿಸ್ಕೋಬಹುದು. ಯಾರಾದ್ರೂ ಮನೆಗೆ ಆರ್ಗನೈಸರ್ ಬೇಕು ಅಂತ ನೋಡ್ತಾ ಇದ್ರೆ ಆರಾಮಾಗಿ ನೀವು ಈ ಒಂದು ಆರ್ಗನೈಸರ್ನ ತರಿಸ್ಕೋಬಹುದು. ನನಗಂತೂ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಮುನ್ನೂರ ತೊಂಬತ್ತೈದು ರೂಪಾಯಿಗೆ ನಿಮಗೆ ಈ ಒಂದು ಆರ್ಗನೈಸರ್ ಸಿಗುತ್ತೆ. ಇದನ್ನ ಒಂದ್ ಸ್ವಲ್ಪ ಸೈಡಿಗೆ ಇಡೋಣಂತೆ. ಸೈಡಿಗೆ ಇಟ್ಟಿದೀವಿ ಅಂದ್ರೆ ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ಇದೆ, ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು. ರೀಸನ್ ಏನು ಅಂತ ಹೇಳ್ತೀನಿ. ನಾನು ಆರ್ಡರ್ ಮಾಡಿರೋದೊಂದು, ಅದು ಬಂದಿರೋದೊಂದು ಅಂತಾನೆ ಹೇಳ್ಬೋದು. ಇವಾಗ ನೀವೇನ್ ನೋಡ್ತಿದ್ದೀರಲ್ಲ, ಇದು ಬಂದ್ಬಿಟ್ಟು ವ್ಯಾಕ್ಸ್ ಕ್ಲೀನರ್. ಏನ್ ಬ್ರೋ ಇದು ವ್ಯಾಕ್ಸ್ ಕ್ಲೀನರ್ ಅಂದ್ರೆ ಕಿವಿ ಒಳಗಡೆ ಏನ್ ಗಲೀಜಿರುತ್ತಲ್ಲ ಅದನ್ನ ತೆಗೆಯೋದಕ್ಕೆ ಇದು ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ವ್ಯಾಕ್ಸ್ ನ ಇದು ರಿಮೂವ್ ಮಾಡುತ್ತೆ. ಮತ್ತೆ ಏನಕ್ಕೆ ನಾನು ಇದನ್ನ ತರಿಸ್ಕೊಂಡೆ ಅಂದ್ರೆ ಇದನ್ನ ನೋಡಿದಾಗ ಅವರು ವ್ಯಾಕ್ಸ್ ಕ್ಲೀನರ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿಲ್ಲ, ಬರೀ ಕ್ಲೀನರ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ರು. ನಾನೇನ್ ಅನ್ಕೊಂಡೆ ಅಂದ್ರೆ ಇದು ವ್ಯಾಕ್ಯೂಮ್ ಕ್ಲೀನರ್ ಇರುತ್ತೆ, ಸೊ ಕಾರ್ ಕ್ಲೀನ್ ಮಾಡೋದಕ್ಕೆ, ಆವಾಗ ಅವಾಗ ಬೈಕ್ ಕ್ಲೀನ್ ಮಾಡೋದಕ್ಕೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನ ತರಿಸ್ಕೊಂಡೆ. ಮನೆಗೆ ಬಂದಿದ್ದಾದ್ಮೇಲೆ ನಾನೇ ಶಾಕ್, ಇದು ಬಂದ್ಬಿಟ್ಟು ವ್ಯಾಕ್ಸ್ ಕ್ಲೀನರ್. ಇದನ್ನ ನಾನು ಓಪನ್ ಮಾಡಿಲ್ಲ, ಹಾಗೆ ಬಂದ್ಬಿಟ್ಟು ಯೂಸ್ ಕೂಡ ಮಾಡಿಲ್ಲ. ಯಾವ ರೀತಿ ಇದೆ ನಿಮ್ಮ ಹತ್ರ ಹೇಳೋದಕ್ಕೂ ಕೂಡ ನನಗೆ ಗೊತ್ತಿಲ್ಲ.
ಈಗಾಗಲೇ ನೀವು ಯೂಸ್ ಮಾಡ್ತಿದೀವಿ ಈ ಥರ ಒಂದು ವ್ಯಾಕ್ಯೂಮ್ ಕ್ಲೀನರ್ ಅಂದರೆ ಒಂದು ವ್ಯಾಕ್ಸ್ ಕ್ಲೀನರ್ನ ನಾವು ಯೂಸ್ ಮಾಡ್ತಿದೀವಿ ಅಂದರೆ ಅವರಿಗೆ ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ನೂರ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ತುಂಬ ಅಂದರೆ ತುಂಬ ಕಮ್ಮಿ ಪ್ರೈಸಿಗೆ ಸಿಗುತ್ತೆ. ಒಂದು ಸಣ್ಣ ಗನ್ ಇರುತ್ತೆ, ಅದ್ರ ಜೊತೆಗೆ ನಿಮಗೊಂದು ಸಣ್ಣ ಬ್ರಷ್ ಕೂಡ ಕೊಟ್ಟಿರ್ತಾರೆ ಕ್ಲೀನ್ ಮಾಡೋದಕ್ಕೆ. ಹೋದ್ರೆ ಹೋಗ್ಲಿ, ನಾವು ಯೂಸ್ ಮಾಡಲಿಲ್ಲ ಅಂದರೆ ಒಂದ್ಸಲ ಓಪನ್ ಮಾಡಿ ಕ್ವಾಲಿಟಿ ಯಾವ ರೀತಿ ಇದೆ ಅಂತನಾದ್ರೂ ಚೆಕ್ ಮಾಡೋಣಂತೆ. ತುಂಬ ಸ್ಟ್ರಾಂಗ್ ಆಗಿ ಪ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನಾವೇ ತುಂಬ ಕಷ್ಟಪಟ್ಟಿದ್ದೀವಿ ಇದನ್ನು ಓಪನ್ ಮಾಡೋದಕ್ಕೆ. ಸೊ ಓಪನ್ ಮಾಡಿಬಿಟ್ಟು ಒಳಗೆ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಇದನ್ನೆಲ್ಲ ಹೊರಗೆ ತೆಗೆದ್ಬಿಡೋಣಂತೆ, ಅವಾಗ ಈಸಿಯಾಗಿ ನಾನು ನಿಮಗೆ ಹೇಳ್ಬೋದು. ಓಪನ್ ಮಾಡಿದ ತಕ್ಷಣ ನಿಮಗೊಂದು ಸಣ್ಣ ಗನ್ ಇದೆ. ನಾನು ಹೇಳದ್ನಲ್ಲ ಒಂದು ಸಣ್ಣ ಗನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ನಿಮಗೊಂದು ಸಣ್ಣ ಬ್ರಷ್ ಇದೆ. ಈ ಬ್ರಷ್ ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದರೆ ನೀವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದ್ಮೇಲೆ ಏನಾದರೂ ಒಂದು ಸ್ವಲ್ಪ ಗಲೀಜಿತ್ತು ಅಂದರೆ ಅದು ಕ್ಲೀನ್ ಮಾಡೋದಕ್ಕೆ ಈ ಒಂದು ಗನ್ನು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದೆರಡು ಕೂಡ ಸೈಡಿಗೆ ಇಡೋಣಂತೆ. ಒಂದು ಗನ್ನು ಹಾಗೆ ಬಂದ್ಬಿಟ್ಟು ಒಂದು ಸಣ್ಣ ಬ್ರಷ್ ಆದರೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸಣ್ಣ ಪ್ಯಾಕೆಟಲ್ಲಿ ಒಂದು ಸ್ವಲ್ಪ ಸ್ಪಾಂಜ್ ಥರ ಆದರೆ ಇದೆ. ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದರೆ ನನಗನ್ನಿಸ್ದಂಗೆ ತೋರಿಸ್ಕೊಡ್ತೀನಿ. ನೋಡೋದಕ್ಕೆ ನಿಮಗೆ ಈ ರೀತಿಯ ಒಂದು ಸ್ವಲ್ಪ ಕಲರ್ ಕಲರ್ ಪಾಪ್ಸ್ ಆದರೆ ಕೊಟ್ಟಿದ್ದಾರೆ. ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದರೆ ನೋಡೋದಕ್ಕೆ ಮಾತ್ರ ಸಖತ್ತು ಸ್ಮೂತ್ ಇದೆ ಅಂತಾನೆ ಹೇಳ್ಬೋದು. ತುಂಬಾನೇ ಮೆತ್ತಗಿದೆ. ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ಸ್ಟಾರ್ಟಿಂಗ್ ನಿಮಗೆ ಈ ರೀತಿಯಾಗಿರುತ್ತೆ ಈ ಗನ್ನು. ಇಲ್ಲಿ ಮುಂದೆಗಡೆ ಈ ಕ್ಯಾಪ್ನ ನೀವು ತೆಗಿಬೋದು. ಕ್ಯಾಪ್ ತೆಗ್ದಿದ್ದಾದ್ಮೇಲೆ ಇಲ್ಲಿ ಏನಿದೆ ಅಲ್ಲ, ಇದಕ್ಕೆ ನೀವು ಇದನ್ನ ಹಾಕ್ಬೇಕಾಗತ್ತೆ. ಕಂಪ್ಲೀಟ್ ಆಗಿ ಇದನ್ನ ನೀವು ಒಳಗೆ ಹಾಕಿದ್ದಾದ್ಮೇಲೆ ಅದ್ರ ಮೇಲ್ಗಡೆ ನೀವು ಈ ಒಂದು ಕ್ಯಾಪ್ ಹಾಕಿ, ಕ್ಯಾಪ್ ಹಾಕಿದ್ದಾದ್ಮೇಲೆ ಜಸ್ಟ್ ನೀವು ಆನ್ ಮಾಡೋದಷ್ಟೇ. ಜಸ್ಟ್ ನೀವು ಆನ್ ಮಾಡಿದ್ದೀರಾ ಅಂದ್ರೆ ನೀವು ಈ ರೀತಿಯಾಗಿ ನೀವು ಕಿವಿಗೆ ಇಟ್ಕೋಬೇಕು. ಹಿಂಗೆ ಕಿವಿಗೆ ಇಟ್ಕೊಂಡಿದ್ದೀರಾ ಅಂದ್ರೆ ಈ ಧೂಳೆಲ್ಲ ಇದು ತಗೊಳುತ್ತೆ ಅಂತಾನೆ ಹೇಳ್ಬೋದು. ಏನೇನೆಲ್ಲ ಗಲೀಜಿರುತ್ತಲ್ಲ ಅದೆಲ್ಲನೂ ಕೂಡ ಇದು ಒಳಗಡೆ ಒಂದು ರೀತಿ ವ್ಯಾಕ್ಯೂಮ್ ಕ್ಲೀನರ್ ತರ ಇದಾದ್ರೆ ಒಳಗೆ ತಗೊಳುತ್ತೆ. ಆ ರೀತಿಯಾಗಿ ಇದು ಯೂಸ್ ಆಗುತ್ತೆ. ಬಿಟ್ರೆ ಇದು ಎಷ್ಟರ ಮಟ್ಟಿಗೆ ಸೇಫ್ ಅಂತ ಗೊತ್ತಿಲ್ಲ, ಯೂಸ್ ಮಾಡೋದಕ್ಕಾದ್ರೆ ಹೋಗ್ಬೇಡಿ. ಈಗಾಗಲೇ ನಿಮಗೆ ಅಭ್ಯಾಸ ಇತ್ತು ಅಂದ್ರೆ ಆವಾಗ ಬೇಕಾದ್ರೆ ಇದನ್ನ ತರಿಸ್ಕೊಳ್ಳಿ. ಇದನ್ನೆಲ್ಲ ಸೈಡಿಗೆ ಇಡೋಣಂತೆ. ನಾನು ಹೇಳದ್ನಲ್ಲ, ಸುಮ್ಮನೆ ತರಿಸ್ಕೊಳೋದಕ್ಕಾದ್ರೆ ಹೋಗ್ಬೇಡಿ. ನಾನು ನಿಮಗೆ ತೋರಿಸ್ಬೇಕು ಅಂತ ಇದನ್ನೆಲ್ಲ ತರಿಸಿದ್ದೀನಿ. ಇದರಲ್ಲಿ ನಿಮಗೆ ಯಾವ್ದ್ಯಾವ್ದು ಯೂಸ್ ಆಗುತ್ತೋ ಅದನ್ನ ನೀವು ಆರಾಮಾಗಿ ತರಿಸ್ಕೋಬಹುದು. ಈ ಕಿವಿದೊಂದು ಸ್ವಲ್ಪ ಹುಷಾರು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ಆರ್ಗನೈಸರ್. ಇದು ನಿಮಗೆ ಕಿಚನ್ ಅಲ್ಲಿ ಯೂಸ್ ಆಗುತ್ತೆ. ಇನ್ನೂರ ಐವತ್ತು ರೂಪಾಯಿಗೆ ಸಿಗುತ್ತೆ. ಹೊರಗಡೆ ಇದ್ರ ಪ್ರೈಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. DeoDap ಅಲ್ಲಿ ನೋಡ್ಕೊಂಡ್ರೆ ಇನ್ನೂರ ಐವತ್ತು ರೂಪಾಯಿಗೆ ಸಿಕ್ಕಿದೆ. ಇದು ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ಮನೆಯಲ್ಲಿ ಕಿಚನ್ ಅಲ್ಲಿ ನಿಮಗೆ ಪರ್ಫೆಕ್ಟ್ ಆಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ನಿಮಗೆ ನೋಡೋದಕ್ಕೆ ಈ ರೀತಿಯಾಗಿ ಇರುತ್ತೆ. ಟೋಟಲ್ ಆಗಿ ನಿಮಗೆ ಹನ್ನೆರಡು ಕಂಟೈನರ್ಸ್ ಇರುತ್ತೆ. ಹನ್ನೆರಡು ಸಣ್ಣ ಸಣ್ಣ ಕಂಟೈನರ್ಸ್ ನ ಇವರು ಕೊಟ್ಟಿರ್ತಾರೆ. ಇದು ನಿಮಗೆ ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ ಇದ್ರೊಳಗಡೆ ನೀವು ಮಸಾಲಾ ಐಟಮ್ ಆದ್ರೆ ಇಟ್ಕೋಬಹುದು. ಇವಾಗ ಮಾಮೂಲಿ ಮಸಾಲಾ ಐಟಮ್ ಅಂತಾನೆ ಅಲ್ಲ, ಏನ್ ಬೇಕಾದ್ರೂ ಕೂಡ ಇಟ್ಕೋಬಹುದು. ಕಿಚನಿಗೆ ಏನ್ ಯೂಸ್ ಆಗುತ್ತೋ ಅದನ್ನ ನೀವು ನೋಡೋದಕ್ಕೆ ನಿಮಗೆ ಈ ರೀತಿಯಾಗಿ ಇರುತ್ತೆ. ನೋಡೋದಕ್ಕೆ ಸಖತ್ತಿದೆ ಅಂತಾನೆ ಹೇಳ್ಬೋದು. ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ಏನಾದ್ರೂ ಒಂದು ಮಸಾಲಾ ಐಟಮ್ ಇಟ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಇದ್ರೊಳಗಡೆ ನೀವು ಮಸಾಲಾ ಐಟಮ್ ಇಟ್ಕೊಂಡು ಯೂಸ್ ಮಾಡಿದ್ದಾದ್ಮೇಲೆ ಮತ್ತೆ ನೀವು ಇದ್ರೊಳಗಡೆ ಆದ್ರೆ ಇಟ್ಕೋಬಹುದು. ನಿಮಗೆ ಅಡುಗೆ ಮನೆಯಲ್ಲಿ ಒಂದು ಸ್ವಲ್ಪ ಜಾಗನೂ ಕೂಡ ಉಳಿಯುತ್ತೆ. ಹಾಗೆ ಬಂದ್ಬಿಟ್ಟು ನೋಡೋದಕ್ಕೂ ಕೂಡ ತುಂಬಾ ಸ್ಟ್ಯಾಂಡರ್ಡ್ ಇರುತ್ತೆ ಅಂತಾನೆ ಹೇಳ್ಬೋದು. ನೀವು ಒಂದ್ಸಲ ಇಟ್ಟಿದ್ದೀರಾ ಅಂದ್ರೆ ಮತ್ತೆ ನೀವು ಆರಾಮಾಗಿ ಇದನ್ನ ಈ ರೀತಿಯಾಗಿ ರೊಟೇಟ್ ಮಾಡ್ಬೋದು. ನಿಮಗೆ ರೊಟೇಟು ಕೂಡ ಆಗುತ್ತೆ. ನಿಮಗೆ ಯಾವ್ಯಾವ ಮಸಾಲಾ ಐಟಮ್ ಎಲ್ಲೆಲ್ಲಿದೆ ಅಂತ ನೋಡ್ಕೊಂಡಿದ್ದೀರಾ ಅಂದ್ರೆ ಈಸಿಯಾಗಿ ಇದು ನಿಮಗೆ ಯೂಸ್ ಆಗುತ್ತೆ. ಇದು ನನಗೆ ತುಂಬಾನೇ ಇಷ್ಟ ಆಯ್ತು. ಇನ್ನೂರ ಐವತ್ತು ರೂಪಾಯಿಗೆ ಸಿಗುತ್ತೆ. ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ಬೋದು.
ತುಂಬಾನೇ ವೆಯ್ಟ್ ಇದೆ, ಹಾಗೆ ಬಂದ್ಬಿಟ್ಟು ಕ್ವಾಲಿಟಿನೂ ಕೂಡ ಸೂಪರ್ ಇದೆ ಅಂತಾನೆ ಹೇಳ್ಬೋದು. ಯಾರಾದ್ರೂ ಕಿಚನ್ಗೆ ಇದು ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಇದನ್ನ ಬೇಕಂದ್ರೆ ನೀವು ತರಿಸ್ಕೋಬಹುದು. ಟೂ ಫಿಫ್ಟಿ ರುಪೀಸ್ಗೆ ಸಿಗುತ್ತೆ. ನನಗೆ ಕೇಳಿದ್ರೆ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು, ವ್ಯಾಲ್ಯೂ ಫಾರ್ ಮನಿ. ಇದನ್ನು ಕೂಡ ಒಂದ್ ಸ್ವಲ್ಪ ಸೈಡಿಗೆ ಇಡೋಣಂತೆ. ನೆಕ್ಸ್ಟ್ ಇನ್ನ ಒಂದು ಪ್ರಾಡಕ್ಟ್ ನೋಡೋಣಂತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಸಿಂಪಲ್, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋದೆ, ಮನೆಯಲ್ಲಿ ಕ್ಲೀನ್ ಮಾಡೋದಕ್ಕೆ ಇದು ಯೂಸ್ ಆಗುತ್ತೆ. ಇದು ಏನಕ್ಕೆ ನಾನು ತರಿಸ್ಕೊಂಡಿದ್ದೀನಿ ಅಂದ್ರೆ, ನಾನು ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಅವ್ರು ಹೆಂಗ್ ತೋರಿಸಿದ್ರು ಇದರಲ್ಲಿ ಅವ್ರ ವೆಬ್ಸೈಟ್ ಅಲ್ಲಿ ಅಂದ್ರೆ, ಇದನ್ನ ನಾವು ದೊಡ್ಡ ಮಾಡ್ಕೋಬಹುದು. ಸೊ ತುಂಬಾ ದೊಡ್ಡ ಸೈಜ್ ಮಾಡ್ಕೊಂಡು ನಮಗೆ ಕಾರ್ನರ್ಸ್ ಅಲ್ಲೆಲ್ಲ ಕ್ಲೀನ್ ಮಾಡಕ್ ಬರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ತರಿಸ್ಕೊಂಡೆ. ಇದು ನನಗೆ ಸಿಕ್ಸ್ಟಿ ಫೈವ್ ರುಪೀಸಿಗೆ ಸಿಕ್ಕಿದೆ. ಸಿಕ್ಸ್ಟಿ ಫೈವ್ ರುಪೀಸು ಫಿಫ್ಟಿ ಫೈವ್ ರುಪೀಸ್ಗೋ ಸಿಕ್ಕಿದೆ. ಆದ್ರೆ ಮನೆಗೆ ಬಂದಿದ್ದಾದ್ಮೇಲೆ ನೋಡಿದ್ರೆ ತುಂಬಾ ಸಣ್ಣ ಸೈಜ್ ಇದೆ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ನಾವು ಸುಮ್ಮನೆ ಕೊಡೋಕೋಬಹುದು ಅಷ್ಟೇ, ಅದಕ್ಕಷ್ಟೇ ಇದು ಯೂಸ್ ಆಗುತ್ತೆ. ನಾನು ನೋಡಿದ್ರೆ ಒಂದು ಸ್ವಲ್ಪ ಸ್ಟಿಕ್ ಲಾಂಗ್ ಆಗುತ್ತೆ, ಹಾಗೆ ಬಂದ್ಬಿಟ್ಟು ಕಾರ್ನರ್ಸ್ ಅಲ್ಲೆಲ್ಲ ಕ್ಲೀನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದನ್ನ ನಾನು ತರಿಸ್ಕೊಂಡೆ. ಆದ್ರೆ ಇಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ಇದು ಫ್ಲಾಪ್ ಆಯ್ತು ಅಂತಾನೆ ಹೇಳ್ಬೋದು. ನಾನು ಆರ್ಡರ್ ಮಾಡಿರೋದೇ ಒಂದು, ಅವ್ರು ಇದು ಕಳ್ಸಿರೋದೇ ಒಂದು ಕಳ್ಸಿದ್ದಾರೆ. ಈ ರೀತಿಯಾಗಿ ಒಂದೆರಡು ಆಗ್ತಾ ಇರತ್ತೆ, ಅದು ಕಾಮನ್, ಇಲ್ಲ ಅಂತಲ್ಲ. ಆದ್ರೆ ಇದು ಕೂಡ ಯೂಸ್ ಆಗುತ್ತೆ. ಆದ್ರೆ ನಾನೇನೋ ಅನ್ಕೊಂಡಿದ್ದೆ, ಆದ್ರೆ ಬಂದಿರೋದೇ ಒಂದು ಬಂದಿದೆ. ಇದು ಕೂಡ ಓಕೆ ಅಂತಾನೆ ಹೇಳ್ಬೋದು. ಇದು ನಿಮಗೆ ಫಿಫ್ಟಿ ಫೈವ್ ಇಲ್ಲಾಂದ್ರೆ ಸಿಕ್ಸ್ಟಿ ಫೈವ್ ರುಪೀಸ್ಗೆ ಸಿಗುತ್ತೆ. ಇನ್ನು ಫೈನಲ್ ಪ್ರಾಡಕ್ಟ್ ನೋಡೋಣಂತೆ. ಇದು ಏನಕ್ಕೆ ನಾನು ಫೈನಲ್ ಆಗಿ ಇಟ್ಕೊಂಡಿದ್ದೀನಿ ಅಂದ್ರೆ, ಇದು ತುಂಬಾ ಚೆನ್ನಾಗಿದೆ. ಇದು ಕೂಡ ಒಂದು ರೀತಿಯ ಆರ್ಗನೈಸರೇ. ಇದು ನಿಮಗೆ ಎಲ್ಲಾದ್ರೂ ಹೊರಗಡೆ ಹೋಗ್ತಿರಲ್ಲ, ಟ್ರಿಪ್ ಹೋಗ್ತಿರಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಇಲ್ಲಾಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಆವಾಗ ಇದು ನಿಮಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಒಳಗಡೆ ನಿಮಗೆ ಈ ರೀತಿಯಾಗಿ ಸಣ್ಣ ಸಣ್ಣ ಕಂಟೈನರ್ಸ್ ಆದ್ರೆ ಇರುತ್ತೆ. ಮೊದಲನೇದಾಗಿ ನಿಮಗೆ ಒಂದು ದೊಡ್ಡ ಕಂಟೈನರ್ ಇರುತ್ತೆ. ಇದನ್ನ ನೀವು ಓಪನ್ ಮಾಡಿ, ಜಿಪ್ ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದನ್ನ ನೀವು ಓಪನ್ ಮಾಡಿದೀರಾ ಅಂದ್ರೆ ಒಳಗಡೆ ನಿಮಗೆ ಈ ರೀತಿಯಾಗಿ ಸಣ್ಣ ಸಣ್ಣ ಕಂಟೈನರ್ಸ್ ಇರುತ್ತೆ, ಮತ್ತೆ ನಾಲ್ಕೈದು ಕಂಟೈನರ್ಸ್ ಆದ್ರೆ ಇರುತ್ತೆ. ಇದರಲ್ಲಿ ನೀವು ಏನೇನು ಇಟ್ಕೋಬಹುದು ಅಂದ್ರೆ, ಇವಾಗ ದೊಡ್ಡ ಕಂಟೈನರ್ ಅಲ್ಲಿ ನೀವು ಬಟ್ಟೆ ಇಟ್ಕೋಬಹುದು. ಬಟ್ಟೆನ ನೀವು ಕ್ಲೀನ್ ಆಗಿ ಆರ್ಗನೈಸ್ ಮಾಡ್ಕೊಂಡಿದ್ದಾದ್ಮೇಲೆ ನಿಮಗೆ ಸ್ಪೇಸು ಕೂಡ ಉಳಿಯುತ್ತೆ, ಆರಾಮಾಗಿ ಆರ್ಗನೈಸು ಕೂಡ ಆಗಿರುತ್ತೆ. ಈ ತರ ನಿಮಗೆ ಇನ್ನ ಸಣ್ಣ ಸಣ್ಣದಿರುತ್ತೆ. ಇದರಲ್ಲಿ ನೀವು ಶೂ ಇಟ್ಕೋಬಹುದು, ಹಾಗೆ ಬಂದ್ಬಿಟ್ಟು ಸ್ಲಿಪ್ಪರ್ಸ್ ಏನಾದ್ರೂ ಇತ್ತು ಅಂದ್ರೆ ಅದನ್ನ ಇಟ್ಕೋಬಹುದು. ಹಾಗೆ ಬಂದ್ಬಿಟ್ಟು ಚಾರ್ಜರ್ ವೈರ್ಸ್, ಇನ್ನ ಏನಾದ್ರೂ ನಿಮಗೆ ಬೇರೆ ಕಾಸ್ಮೆಟಿಕ್ ಐಟಮ್ಸ್ ಇತ್ತು ಅಂದ್ರೆ ಅದನ್ನೆಲ್ಲ ನೀವು ಒಂದರಲ್ಲಿ ಇಟ್ಕೋಬಹುದು. ಸೊ ಈ ರೀತಿಯಾಗಿ ನಿಮಗೆ ನಾಲ್ಕೈದು ಟೋಟಲ್ ಆಗಿ ನನಗನ್ನಿಸ್ದಂಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಸಿಕ್ಸ್ ಪೌಚಸ್ ಆದ್ರೆ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ ರೀತಿ ಯೂಸ್ ಆಗುತ್ತೋ ಅದನ್ನ ನೀವು ಆರಾಮಾಗಾದ್ರೆ ಇಟ್ಕೋಬಹುದು. ಜಿಪ್ ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಈ ಸಣ್ಣದ್ರಲ್ಲಿ ನಿಮಗೆ ಕಾಸ್ಮೆಟಿಕ್ ಐಟಮ್ಸ್ ಹುಡುಗರಿಗೆ ಒಂದ್ ಸ್ವಲ್ಪ ಸ್ನೋ ಆಗಿರ್ಬೋದು, ಇಲ್ಲಾಂದ್ರೆ ಪೌಡರ್, ಸೊ ಈ ರೀತಿಯಾಗಿ ಏನಾದರೂ ಇಟ್ಕೋಬಹುದು. ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ. ಇದು ಕೂಡ ನನಗೆ ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಇದು ನನಗೆ ಹತ್ತತ್ರ ಹಂಡ್ರೆಡ್ ರುಪೀಸ್ ಒಳಗೆ ಸಿಕ್ತು ಅನ್ಕೊಂತೀನಿ. ಇದ್ರ ಪ್ರೈಸ್ ನನಗೆ ಅಷ್ಟು ನೆನಪಿಲ್ಲ, ಹಂಡ್ರೆಡ್ ರುಪೀಸ್ ಒಳಗಡೆನೆ ನಿಮಗೆ ಇದು ಸಿಕ್ತು. ಇದು ಕೂಡ ನನಗೆ ಕೇಳಿದ್ರೆ ವ್ಯಾಲ್ಯೂ ಫಾರ್ ಮನಿ ಅಂತಾನೆ ಹೇಳ್ತೀನಿ. ಎಲ್ಲ ಯಾವಾಗಲೂ ಕೂಡ ಇದು ಯೂಸ್ ಆಗೋದಿಲ್ಲ. ಯಾವಾಗಾದ್ರೂ ನೀವು ಹೊರಗಡೆ ಹೋಗ್ತಿರಲ್ಲ, ಟ್ರಿಪ್ ಹೋಗ್ತಿರಲ್ಲ ಫ್ರೆಂಡ್ಸ್ ಜೊತೆ ಇಲ್ಲಾಂದ್ರೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ, ಆವಾಗ ಇದು ನಿಮಗೆ ಪರ್ಫೆಕ್ಟ್ ಆಗಿ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇಷ್ಟೊತ್ತು ನಾನು ನಿಮಗೆ ಏನು ಅನ್ಬಾಕ್ಸ್ ಮಾಡಿ ತೋರಿಸೋದ್ನಲ್ಲ, ಇದಿಷ್ಟು ಕೂಡ ನನಗೆ ಎರಡ್ ಸಾವಿರ ಒಳಗಡೆ ಸಿಕ್ಕಿದೆ. ಎರಡ್ ಸಾವಿರದ ನೂರು ರೂಪಾಯಿ ಎರಡ್ ಸಾವಿರದ ಇನ್ನೂರು ರೂಪಾಯಿಗೆ ನನಗೆ ಇಷ್ಟು ಐಟಮ್ಸ್ ಆದ್ರೆ ಸಿಕ್ಕಿದೆ.
ನನಗೆ ಕೇಳಿದ್ರೆ ಎರಡು ಸಾವಿರ ರೂಪಾಯಿಗೆ ನಾನಂತೂ ಸಖತ್ತು ಸ್ಯಾಟಿಸ್ಫೈ ಆಗಿದ್ದೀನಿ ಅಂತಲೇ ಹೇಳ್ಬೋದು. ನನಗಂತೂ ಎಲ್ಲಿನೂ ಕೂಡ ದುಡ್ಡು ವೇಸ್ಟ್ ಆಯಿತು ಅಂತ ಹೇಳ್ಬಿಟ್ಟು ಅನ್ನಿಸ್ಲಿಲ್ಲ. ಸೊ ನಿಮಗೆ ಯಾರಾದರೂ ಈ ಥರ ಪ್ರಾಡಕ್ಟ್ಸ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಇವಾಗ ನಾನು ನಿಮಗೆ ತೋರಿಸಿದ್ನಲ್ಲ, ಆರಾಮಾಗಿ ನೀವು ಈ ಥರ ಪ್ರಾಡಕ್ಟ್ಸ್ನ ತರಿಸ್ಕೋಬೋದು. ಒಂದಲ್ಲ ಒಂದು ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ ಆಗುತ್ತೆ. ಈ ವಿಡಿಯೋ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಷನಲ್ಲಿ ತಿಳಿಸಿ. ಇಷ್ಟು ಪ್ರಾಡಕ್ಟ್ಸಲ್ಲಿ, ಇಷ್ಟು ಗ್ಯಾಜೆಟ್ಸಲ್ಲಿ ನಿಮಗೆ ಯಾವ ಗ್ಯಾಜೆಟ್ ತುಂಬ ಇಷ್ಟ ಆಯಿತು ಅಂತಲೂ ಕೂಡ ನನಗೆ ಕಾಮೆಂಟ್ ಸೆಷನಲ್ಲಿ ತಿಳಿಸಿ. ನನಗೆ ಯಾವ ಗ್ಯಾಜೆಟ್ ತುಂಬ ಇಷ್ಟ ಆಯಿತು ಅಂದರೆ ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ ಇಷ್ಟ ಆಯಿತು. ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಗಿದ್ದಂದ್ರೆ ಈ ಫ್ಯಾನ್ ಅಂತಾನೆ ಹೇಳ್ಬೋದು. ಈ ಫ್ಯಾನ್ ಇಷ್ಟ ಆಯಿತು, ಹಾಗೆ ಬಂದ್ಬಿಟ್ಟು ಆರ್ಗನೈಸರು ಕೂಡ ಇಷ್ಟ ಆಯಿತು. ಈ ರೀತಿಯಾಗಿ ನನಗೆ ಒಂದೆರಡು ಮೂರು ಪ್ರಾಡಕ್ಟ್ ತುಂಬಾನೇ ಇಷ್ಟ ಆಗಿದೆ, ಎಲ್ಲನೂ ಕೂಡ ಚೆನ್ನಾಗಿದೆ. ನನಗೆ ಫೇವ್ರೆಟ್ ಅಂದ್ರೆ ಇದೆರಡು ಅಂತಾನೆ ಹೇಳ್ತೀನಿ. ಇಷ್ಟರಲ್ಲಿ ನಿಮಗೆ ಯಾವುದು ತುಂಬಾ ಇಷ್ಟ ಆಯಿತು ಅಂತಾನೂ ಕೂಡ ನನಗೆ ಕಾಮೆಂಟ್ ಸೆಷನ್ ಅಲ್ಲಿ ತಿಳಿಸಿ. DeoDap ಅಲ್ಲಿ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ನೀವೇನಂದ್ರೆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿಗೆ ಒಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಜಾಸ್ತಿ ಐಟಮ್ಸ್ ತಗೊಂಡಿದ್ದೀರಾ ಅಂದ್ರೆ ನಿಮಗೆ ಲಾಸ್ಟಿಗೆ ಒಂದು ಸ್ವಲ್ಪ ಟ್ಯಾಕ್ಸ್ ಬೀಳುತ್ತೆ. ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನಿಮಗೆ ಟ್ಯಾಕ್ಸ್ ತಗೊಂತಾರೆ. ಅಷ್ಟು ಅಷ್ಟೇ ತಗೊಳೋದು, ಆದರೆ ತುಂಬ ವ್ಯಾಲ್ಯೂ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ನೀವು ಹೊರಗಡೆ ತಗೊಂಡಿದ್ದೀರಾ ಅಂದ್ರೆ ಒಂದೊಂದ್ರ ಮೇಲೆ ನಿಮಗೆ ಟ್ಯಾಕ್ಸ್ ಜಾಸ್ತಿ ಇರುತ್ತೆ. ಇವರು ಹೋಲ್ಸೇಲ್ ಆಗಿ ಎಲ್ಲದನ್ನು ಕೂಡ ಸೇರಿಸ್ಕೊಂಡು ಒಂದು ಇನ್ನೂರು ರೂಪಾಯಿಂದ ಮುನ್ನೂರು ರೂಪಾಯಿವರೆಗೂ ನಿಮಗೆ ಟ್ಯಾಕ್ಸ್ ಹಾಕ್ತಾರೆ. ಆರಾಮಾಗಿ ನೀವು ಈ ಒಂದು ಪ್ರಾಡಕ್ಟ್ಸ್ ಆದರೆ ತರಿಸ್ಕೋಬಹುದು. ನನಗೆ ಕೇಳಿದ್ರೆ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲನೂ ಕೂಡ ತರಿಸ್ಕೊಳೋದಕ್ಕಾದ್ರೆ ಹೋಗಬೇಡಿ, ನಿಮಗೆ ಏನೇನು ಯೂಸ್ ಆಗುತ್ತೋ ಅದನ್ನ ಮಾತ್ರ ತರಿಸ್ಕೊಳ್ಳಿ. ಅವಾಗ ದುಡ್ಡು ಕೂಡ ಯೂಸ್ ಆಗುತ್ತೆ, ನಿಮ್ಮ ಮನೆಗೂ ಕೂಡ ಈ ಒಂದು ಪ್ರಾಡಕ್ಟ್ಸ್ ಯೂಸ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ, ಈ ವಿಡಿಯೋ ನಿಮಗೆ ಯೂಸ್ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೊಂದು ಬೂಸ್ಟ್ ಇರುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣಂತೆ, ಅಲ್ಲಿವರೆಗೂ ಬಾಯ್ ಬಾಯ್.